ನೋಡಿರಿ, ಬಾಕ್ಸಿಗೆ ಹಾಕಿದ್ದಾಯಿತು. ಹಾಗೆ ಪ್ಯಾಕ್ ಮಾಡೋದು. ಶ್ರದ್ಧದ್ದು ಲಂಚ್ ಬ್ಯಾಗು ತೊಗೊಂಡೋಗ್ತಾಳೆ. ಅವನು ಬ್ಯಾಗ್ ಕೈಯಲ್ಲಿ ಹಿಡ್ಕೊಂಡು ಹೋಗಲ್ಲ, ಅದರಿಂದ ಬ್ಯಾಗಲ್ಲೇ ತೊಗೊಂಡೋಗ್ತಾನೆ. ಓಕೆ, ಮತ್ತೆ ಸಿದ್ದು ಪೂಜೆ ಮಾಡ್ತಾ ಇದ್ದಾನೆ. ದೀಪ ಹಚ್ಚಂತ ಹೇಳಿದ್ದೆ, ಅದಕ್ಕೆ ದೀಪ ಹಚ್ತಾ ಇದ್ದಾನೆ. ನೋಡಿ, ಮೂಲಂಗಿ ಕುಕ್ಕರ್ ವಿಜಿಲ್ ಹೊಡ್ಸ್ಕೊಂಡಿದ್ದಾಯಿತು. ಇವಾಗ ಇಲ್ಲಿ ಒಗ್ಗರಣೆ ಹಾಕ್ಕೋತಾ ಇದ್ದೇನೆ. ಇದಕ್ಕೆ ಮಾಮೂಲಿ ಸಾಸಿವೆ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೇನೆ. ಟೊಮೊಟೊ ಹಾಕ್ತೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಮಾಡಿಕೊಂಡೆ.
ಎಷ್ಟು?
ಪುಡಿ ಖಾರ. ಹ್ಞೂ ಹ್ಞೂ ಇವಾಗ ಇದು ಬೇಯಿಸಿದ್ದು ಮೂಲಂಗಿ, ಕ್ಯಾರೆಟ್, ಬೀನ್ಸ್ ಮಿಕ್ಸ್ ಮಾಡ್ಕೋಬೇಕು.
ಸಾಕಾ?
ನೋಡಿರಿ, ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಉದುರಿಸ್ಬೇಕು ಮೇಲೆ. ಇವಾಗ ಮೂ ಎರಡು ಮೂರು ವಿಜಿಲ್ ಕೂಸ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ಇನ್ನೂ ಇದು ಬೇಯಿಸೋದು ಇದಿಲ್ಲ, ಒಂಚೂರು ಇದು ಒಗ್ಗರಣೆ ಕೊಟ್ಟಿದ್ದೀವಲ್ಲ, ಸ್ವಲ್ಪ ಎಲ್ಲ ಮಸಾಲೆ ಎಲ್ಲ ಖಾರ ಎಲ್ಲ ಹಿಡ್ಕೊತ್ತೆ. ಇವಾಗ ರೊಟ್ಟಿ ಮಾಡೋದಾ?
ಹ್ಞೂ ಹ್ಞೂ.
ಹಾಂ, ಈ ಸಾಂಬಾರು ಕುದ್ದಿದ್ದಾಯಿತು. ಹೇಗೆ ಮಿಕ್ಸ್ ಮಾಡಿಕೊಂಡು ಸಪ್ರೇಟ್ ಇಟ್ಕೊಂಡು ರೊಟ್ಟಿಗೆ ರೆಡಿ ಮಾಡ್ಕೊತೀನಿ ನಾನು. ಹಾಗೆ ಒಂದು ರೆಸಿಪಿ ಪೌಡ್ರ್, ಚಟ್ನಿ ಪೌಡ್ರ್ ತೋರಿಸ್ತೀನಿ ನಿಮಗೆ. ಹಾಯ್ ಫ್ರೆಂಡ್ಸ್, ಇವತ್ತು ಸ್ಕೂಲ್ ಸ್ಟಾರ್ಟು, ಶುಕ್ರವಾರ. ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಸ್ಕೂಲಿಗೆ ಬಾಕ್ಸಿಗೆ ಕಾಬೂಲ್ ಕಡಲೆ ಪಲಾವ್.
ಕಾಬೂಲ್ ಕಡಲೆ ಪಲಾವು ಅಂದರೆ ಮಾಮೂಲಿ ತರಕಾರಿ, ಕ್ಯಾರೆಟ್, ಬೀನ್ಸ್, ಟೊಮೊಟೊ, ಕೊತ್ತಂಬರಿ, ಪುದೀನ, ಮಾಮೂಲಿ ಬೇರೆ ಪಲಾವ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಇವತ್ತಿಂದ ಬ್ರೇಕ್ಫಾಸ್ಟ್ ಪಲಾವ್. ಕಾಬೂಲ್ ಕಡಲೆ ಪಲಾವ್ ರೆಡಿ. ಅವರು ಸ್ಕೂಲಿಗೆ ರೆಡಿ ಆಗಿದ್ದಾರೆ, ಊಟ ಮಾಡ್ತಾಯಿದ್ದಾರೆ. ಶ್ರದ್ಧಾಗೆ ಹಾಕ್ಕೊಡ್ತಾ ಇದ್ದೀನಿ.
ಅದ್ರ ಜೊತೆ ಈ ಚಟ್ನಿ ಚೆನ್ನಾಗೈತೆ.
ಟೀಚರ್ಸ್ ಒಬ್ಬರು ಕಡೆಯಿಂದ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ವಾಲ್ಕೆನೋ ಸೈನ್ಸ್ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂದಿದ್ದಾರೆ. ಮಾಡೆಲ್ ಇಲ್ಲಿ ಮಾಡೋಕ್ಕೆ ಎಸ್ಸೆ ಬರಿಬೇಕು ಇದ್ರ ಬಗ್ಗೆ, ಮತ್ತು ಫೈನಲ್ ರಿಸಲ್ಟ್ ಹೋಗಿ ಸ್ಕೂಲಲ್ಲಿ ಮ್ಯಾಮಿಗೆ ತೋರಿಸ್ಬೇಕು.
ಎರಡು ದಿವ್ಸದಿಂದ ಮಾಡ್ತಾ ಇದ್ದಾಳೆ, ಇವತ್ತು ಫೈನಲ್ ಆಯಿತು. ಏನೋ ಕಲರ್ ಹೊಡಿಬೇಕು ಗೊಂಬೆ.
ಹ್ಞೂ, ಇದು ಎಲ್ಲ ವೈಟ್ ವೈಟ್ ಅದ ಇಲ್ಲ ಅದು.
ಹಾಂ,
ಮತ್ತು ಇಲ್ಲಿ ಸಿ ಮಾಡ್ಬೇಕು, ಈ ಸೈಡ್ ಲ್ಯಾಂಡ್ ಮಾಡಬೇಕು, ಸಣ್ಣ ಸಣ್ಣ ಇದು ಮರಗಳು ಇರ್ತಾವಲ್ಲ ಅವು ತರಬೇಕು, ಮತ್ತು ಎಸ್ಸೆ ಬರಿಬೇಕು.
ಹ್ಞೂ ಆಯಿತು. ನಮ್ಮ ಬಿಲ್ಡಿಂಗ್ ಹತ್ರ ಎರಡು ದಿವಸ ಇತ್ತು ನಾಗರಹಾವು ಓಡಾಡ್ತಾನೆ ಇತ್ತು. ಎರಡು ಮೂರು ದಿವಸದಿಂದ ಓಡಾಡ್ತಾನೆ ಇತ್ತು. ಹಾಗಾಗಿ ಅದು ತುಂಬ ಮಕ್ಕಳೆಲ್ಲ ಕತ್ತಲಲ್ಲಿ ಮತ್ತು ಹೆಂಗೆ ಬೇಕು ಹಂಗೆ ಓಡಾಡ್ತಾರಲ್ಲ, ಆ ಸೇಫ್ಟಿಗೋಸ್ಕರ ಅದು ಹಾವು ಸೇಫ್ಟಿಯಾಗಿ ಹಿಡ್ದು ಕಾಡಲ್ಲಿ ಬಿಡ್ತಾರಲ್ಲ, ಆ ಅವರಿಗೆ ಫೋನ್ ಮಾಡಿ ಕರೆಸಿದ್ರು. ಹಾಗಾಗಿ ಅದು ಸೇಫ್ಟಿಯಾಗಿ ಹಿಡ್ದು ಬೇರೆ ಕಡೆ ಬಿಡ್ತೀನಿ ಅಂತ ಹಿಡ್ದಿದ್ದಾರೆ ನೋಡಿ. ತುಂಬ ದಪ್ಪ ಇತ್ತು ಅದು, ಕಪ್ಪೆ ನುಂಗಿತ್ತು. ಹಾಗಾಗಿ ಎಲ್ಲೂ ಓಡಾಡ್ತಾ ಇದ್ದಿಲ್ಲ, ಅಲ್ಲೇ ಒಂದು ಕಡೆ ನಿಧಾನಕ್ಕೆ ಓಡ್ತಾ ಇತ್ತು. ಹಾಗಾಗಿ ಅದು ಸೇಫ್ಟಿಯಲ್ಲಿ ಮಕ್ಕಳು ತುಂಬ ಹೆಂಗೆ ಬೇಕು ಹಂಗೆ ಓಡಾಡ್ತಾರೆ, ನೋಡೋದಿಲ್ಲ ಮಾಡೋದಿಲ್ಲ. ಹಾಗಾಗಿ ಇದು ಸರಿ ಇಲ್ಲ ಅಂತಂದು ಅದು ಹಾವು ಹಿಡಿಯೋರಿಗೆ ಕರೆಸಿದ್ರು. ನೋಡಿ ಎಷ್ಟು ದಪ್ಪ ಎಷ್ಟು ಉದ್ದ ಐತೆ ನೋಡಿದ್ರೆ, ಎಷ್ಟು ನೋಡಿ ಹೋಗ್ತೈತೆ ನೋಡಿ ಆ ಥರ ಅದು ಹಾವು, ನಾಗರಹಾವು.
ಏ ಬಾರೆ ಬೇಗ ಬಂದಿದ್ದೆ. ಬೇ ಬೇ ಬಾ ಬಂದಿತ್ತು ಹಾವು.
ಹಾಗಾಗಿ.
ಬರೋ ಅಷ್ಟೊತ್ತಿಗೆ ಹೋಯ್ತು ಹೋಗು. ಮುಂದೆ ಬಂದು ಬೇಗ ಹಿಡಿತಾರೆ ಬಾ, ಎಡೆ ಎತ್ತಿತ್ತು. ಹ್ಞೂ, ಅಲ್ಲಿ ನೋಡಲ್ಲಿ ಎಷ್ಟು. ಅಯ್ಯೋ, ಅವಾಗ ಹೇಳಿದ್ರೆ ಮೂರ ಹಿಡಿಬೋದಿತ್ತಲ್ಲ, ನಿನ್ನೆನೆ ಹೇಳಿದ್ರೆ.
ಅಯ್ಯ ಅಲ್ಲಿ ನೋಡಲ್ಲಿ, ಅಲ್ಲಿ ಕೈಲೇ ಹಿಡಿದ್ರು, ಅಲ್ಲಿ ನೋಡಲ್ಲಿ. ಅಯ್ಯೋ
ಊ
చిన్ని బయలు బై ఇవ్వ బై బయలు ఆక చిన్న పిల్లలకి చూపిస్తారా? అంత పిల్లలకి చూపిస్తారా?
ಅಲ್ಲಿ ಅಲ್ಲಿ ನೋಡ ನೋಡ್ ಮನೆ
ನೋಡಲ್ಲಿ.
ಅಯ್ಯೋ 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 ಏ, ಏನೋ ತಿಂದಿತ್ತೆ ನೋಡು, ದಪ್ಪ ಐತೆ ಅಲ್ಲಿ,
ನೋಡು. ಅವ್ರಿಗೆ ಹೊಡಿಯಕ್ ಹೋಗ್ತೈತೆ ಅಲ್ಲಿ ನೋಡಮ್ಮ.
ದಪ್ಪ ಐತೆ ನೋಡು. ಅಯ್ಯೋ
ಸುತ್ತಿ ಹೊಡಿಯಕ್ ಹೋಗ್ತಾರೆ ನೋಡು. ಇಷ್ಟೆಲ್ಲ ಆದ್ರೂ
ಅಯ್ಯೋ ಅಯ್ಯೋ
ಇಷ್ಟೆಲ್ಲ ಇಷ್ಟು ಜನ ನಿಲ್ತಾರೆ.
ಧನುಶ್ರೀ.
ಎಲ್ಲ ಕಾಣಿಸ್ಬಿಡುತ್ತೆ.
ನನ್ಗೆ ಭಯ ಇಲ್ಲ ಬಿಡಕ್ಕ. ನಾವ್ ಎಷ್ಟಾವ್
ಅದು ಅಗಲ ಆಗ್ತಾ ಇಲ್ಲ ಕವರು.
ಯಾವ್ದಾರ ಒಂದು ಬಾಕ್ಸ್ ಹಾಕೋಬೇಕು,
ಹೌದು
ಪ್ಲಾಸ್ಟಿಕ್ ಬಾಕ್ಸು.
ಹೌದೌದು.
ಅವತ್ತು ನಮ್ಮ ಬಿಲ್ಡಿಂಗ್ ಎಲ್ಲ ಸಣ್ಣ ಮರಿನೇ ಆಗಿದೆ.
ಅದು ಏನೋ ತಿಂದಿತ್ತೆಲ್ಲ ಜ ಇದು
ಲೇ, ಕಪ್ಪೆ ಅಂತೆ.
ಕಪ್ಪೆ,
ಹ್ಮ್, ಇವರು ತುಳಸಿ
ಕಪ್ಪೆ ಕಪ್ಪೆ ತಿಂದು ನುಂಗಿತ್ತಂತೆ. ಕಪ್ಪೆ ನುಂಗ್ಕೊಂಡ್ಬಿಟ್ಟಂತೆ.
ಅದಕ್ಕೆ ಅದು ಅಗಲ. ಅಯ್ಯೋ ಬಾಯಿ ತೆಗೀತ್ ನೋಡು.
ಇದು ಬೇರೆ. ಏ, ಅಲ್ಲಿ ನೋಡು, ಬಾಯಿ ತೆಗ್ದಿರೋದ್ ನೋಡ್ರಿ ಅಲ್ಲಿ.
ಅಯ್ಯೋ
ಕಪ್ಪೆ ಬರ್ತೈತೆ ಇವಾಗ ಈಚೆ. ಅಯ್ಯೋ, ಬಂತು ಕಣೆ, ಬಂತು ಕಪ್ಪೆ.
ಊ ಅಮ್ಮ, ಫಸ್ಟ್ ಟೈಮ್ ನೋಡಿದ್ದು ಇದು.
ಅಯ್ಯೋ. ಈಗ ಫಾಸ್ಟ್ ಹೋಗುತ್ತೆ ನೋಡು.
ಅಯ್ಯೋ ಅಯ್ಯೋ
ಈಗ ಹೊಡಿಯಕ್ ನೋಡ್ಬೇಕಾದ್ರೆ ಹಂಗೆ ಇಟ್ಕೊಂಡ್ಬಿಡುತ್ತೆ. ಫ್ರೀ ಆಯ್ತು ಇವಾಗ.
ಓ
ಸ್ವಾಮಿ,
ಅಯ್ಯೋ ಅಯ್ಯೋ
ಅದೇ ಜ್ಯೋತಿ ಅಕ್ಕ ಅದು ಆಚೆ ಬಂದಿಲ್ಲ ಅವಾಗಿಂದನೂ. ಇಲ್ಲಾಂದ್ರೆ ಬರೀ ನಾರ್ಮಲ್ ಆಗಿ ಸರಿ ಬಿರು ಬಂದ್ಬಿಟ್ರು.
ಡಬ್ಬ ಇರಲ್ಲ,
ತಿಂಡಿ ಬಾಕ್ಸು ಅದು ಇರ್ತಾವಲ್ಲಕ್ಕ ಇಷ್ಟುದ್ದ ಆ ಥರದವಲ್ಲ.
ಅದು ಹೋಗಲ್ಲ.
ಆ ಚೀಲ ಕೊಟ್ಕೊಂಡಂಗೆ.
ಅಂಗಡಿನಲ್ಲಿ ತಿಂಡಿ ಸಿಗ್ತಾವಲ್ಲ ಆ ಥರ ಡಬ್ಬ.
ಹಾಂ
ಏ, ಒಂದ್ ಡಬ್ಬ ಇದ್ದಿದ್ರೆ ಹೋಗಿರೋದು, ಡಬ್ಬ ಇಲ್ಲ.
ನೋಡಿ ಚೀಲದೊಳಗೆ ಅಂದ್ರೆ ಡಬ್ಬಕ್ಕಾದ್ರೆ ಅಯ್ಯಪ್ಪ.